ಹಲೋ ಫ್ರೆಂಡ್ಸ್, ಮೀಶೋ ಸಪ್ಲೈಯರ್ಗೆ ತುಂಬ ಜನರಿಗೆ ಬ್ರ್ಯಾಂಡೆಡ್ ಪ್ಯಾಕೆಟ್ ಎಲ್ಲಿ ಆರ್ಡರ್ ಮಾಡೋದು, ಆಫ್ಲೈನಲ್ಲಿ ತಗೊಳ್ಬೇಕಾ ಇಲ್ಲಾಂದರೆ ಬೇರೆ ಪ್ಯಾಕಿಂಗ್ ಆಗುತ್ತಾ ಅಂತ ತುಂಬ ಡೌಟ್ ಇರುತ್ತೆ. ನಿಮಗೆ ಬ್ರ್ಯಾಂಡೆಡ್ ಪ್ಯಾಕಿಂಗ್ ಯೂಸ್ ಮಾಡಿದರೆ ನಿಮಗೆ ತುಂಬ ಉಪಯೋಗ ಇದೆ. ಯಾಕಂದರೆ ನಿಮಗೆ ನಿಮ್ಮದು ಪ್ರಾಡಕ್ಟ್ ಏನಾದರೂ ಕಸ್ಟಮರಿಗೆ ಹೋಗಿ ಅಲ್ಲಿಂದ ಫ್ರಾಡ್ ಆಗಿ ನಿಮಗೆ ಬಂದರೆ, ಇಲ್ಲಾಂದರೆ ಡ್ಯಾಮೇಜ್ ಆಗಿ ಬಂದರೆ, ನಿಮಗೆ ಕ್ಲೈಮ್ ಮಾಡೋಕ್ಕೆ ಅವರ ಬ್ರ್ಯಾಂಡೆಡ್ ಪ್ಯಾಕೆಟ್ ಇದ್ದರೆ ಮಾತ್ರ ಅವರು ನಿಮಗೆ ಕ್ಲೈಮದ್ದು ಹಣ ಕೊಡ್ತಾರೆ. ಇಲ್ಲದ್ರೆ ನಿಮಗೆ ಕೊಡಲ್ಲ, ನಿಮಗೆ ಕ್ಲೈಮ್ ಮಾಡೋಕ್ಕೆ ಕೂಡ ಆಗಲ್ಲ. ಏನಾದರೂ ರಿಟರ್ನ್ ಬಂದರೆ ನಿಮಗೆ ಲಾಸ್ ಆಗುತ್ತೆ ತುಂಬ. ಸೊ ಈ ಬ್ರ್ಯಾಂಡೆಡ್ ಪ್ಯಾಕೇಜ್ ಇದ್ದರೆ ಅದರಲ್ಲಿ ಬಾರ್ಕೋಡ್ ಇರುತ್ತೆ. ಆರ್ಡರ್ ಡಿಸ್ಪ್ಯಾಚ್ ಮಾಡುವಾಗ ಅದು ಸ್ಕ್ಯಾನ್ ಮಾಡಿ ಅವರಿಗೆ ಕಳಿಸಿದರೆ ಆ ಬ್ರ್ಯಾಂಡೆಡ್ ಪ್ಯಾಕೇಜಿಂದ ನಿಮಗೆ ಫ್ರಾಡ್ ಆಗೋದನ್ನು ನಿಮ್ಮದು ನಿಲ್ಲಿಸ್ಬೋದು. ಮೊದಲು ನೀವು ನಿಮ್ಮ ಸಪ್ಲೈಯರ್ ಅಕೌಂಟಿಗೆ ಹೋಗಿ ಅದರಲ್ಲಿ ಆರ್ಡರ್ಸ್ ಅಂತಿದೆ, ಅದರಲ್ಲಿ ಮೇಲೆ ನಿಮಗೆ ಬೈ ಬ್ರ್ಯಾಂಡೆಡ್ ಪ್ಯಾಕೆಟ್ಸ್ ಅಂತ ಇರುತ್ತೆ, ಅದು ಪ್ರೆಸ್ ಮಾಡಿ. ನಿಮ್ಮ ಫೋನಲ್ಲಿ ಕೂಡ ಇದು ಮಾಡ್ಬೋದು. ಆಪ್ಷನ್ ಇದೆ ನೋಡಿ, ಯಾವುದೆಲ್ಲ ಪಾರ್ಟ್ನರ್ಸ್ ಇದ್ದಾರೆ ನೋಡಿ, ಸಪ್ಲೈ ಪಾರ್ಟ್ನರ್ ಅವರದ್ದು, ಇವರದ್ದೆಲ್ಲ ಬ್ರ್ಯಾಂಡೆಡ್ ಪ್ಯಾಕಿಂಗ್ ಇವರು ಕೊಡ್ತಾರೆ ನಿಮಗೆ ನಿಮಗೆ ಡೆಲಿವರಿ ಮಾಡ್ತಾರೆ ನೋಡಿ. ಒಂದೊಂದು ಬೇರೆ ಬೇರೆ ಬ್ರ್ಯಾಂಡ್ ಅವರಿದ್ದಾರೆ. ಅಡ್ರೆಸ್ ಕೂಡ ನೋಡಿ, ನಾನು ಈಗ ನಮ್ಮದು ಚೆನ್ನೈಯಿಂದ ಆರ್ಡ್ರ್ ಮಾಡ್ತೇನೆ, ಯಾಕಂದರೆ ಹತ್ತಿರ ಇದೆ, ಸೊ ಬೇಗ ಬರ್ಬೋದು ಅಂತ ಹೇಳಿ. ಫೋರ್ ಫೈವ್ ಡೇಸ್ ಅಂತ ತೋರಿಸುತ್ತೆ, ಹಾಂ ಫೈವ್ ಡೇಸಲ್ಲಿ ಬರುತ್ತೆ, ಫೋರ್ ಫೈವ್ ಡೇಸಲ್ಲಿ. ಸೊ ಅದು ನೀವು ಅವರದ್ದು ಆಪ್ಷನ್ ಇರುತ್ತೆ, ಎರಡು ಆಪ್ಷನ್ ಇರುತ್ತೆ, ಒಂದು ಕವರಾಗಿ ಬರುತ್ತೆ, ಮತ್ತೊಂದು ಟ್ರಾನ್ಸ್ಪರೆಂಟ್ ಬರುತ್ತೆ. ಟ್ರಾನ್ಸ್ಪರೆಂಟ್ ಅಂದರೆ ನಿಮಗೆ ಪ್ರಾಡಕ್ಟ್ ನಿಮ್ಮ ಪ್ರಾಡಕ್ಟ್ ಕಾಣುತ್ತೆ. ಮುಂಚೆ ಅದು ಕವರ್ ಆದದ್ದು ಯೂಸ್ ಮಾಡ್ತಾಯಿದ್ರು, ಇವಾಗ ಟ್ರಾನ್ಸ್ಪರೆಂಟ್ ಯೂಸ್ ಮಾಡ್ತಾ ಇದ್ದಾರೆ ಎಲ್ಲರೂ. ಹೊಸ ಬಂದದ್ದು ಇದು ಟ್ರಾನ್ಸ್ಪರೆಂಟು. ಸೊ ಇದರಲ್ಲಿ ಬೈಕ್ ಕೊಟ್ಟಾದ ಮೇಲೆ ನಿಮಗೆ ಪಿನ್ ಕೋಡ್ ತೋರಿಸುತ್ತೆ, ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡ್ ಹಾಕ್ಬೋದು ನಿಮಗೆ. ಇದರಲ್ಲಿ ಇದು ಅದರದ್ದು ಸೈಜು, ಅದರ price, with P O D, without P O D ಎರಡು ಬರುತ್ತೆ. ವಿತ್ ಪಿ ಒ ಡಿ ಅಂದರೆ ನಿಮಗೆ ಅದರ ಹೊರಗೆ ನಿಮಗೆ ಒಂದು ಸ್ಪೇಸ್ ಬರುತ್ತೆ, ಅದರಲ್ಲಿ ನಿಮಗೆ ನಿಮ್ಮದು ಲೇಬಲ್ ಹಾಕ್ಬೋದು. ವಿದೌಟ್ ಅಂದರೆ ಲೇಬಲ್ ಸ್ಪೇಸ್ ಬರಲ್ಲ, ನೀವೇ ಅಂಟಿಸಬೇಕಾಗುತ್ತೆ. ಸೊ ಇದರಲ್ಲಿ ನಿಮಗೆ ಅವರು ಸೈಜ್ ಕೊಡ್ತಾರೆ, ಎಷ್ಟು ಬೇಕಾದರೆ ನೀವು ನಿಮ್ಮ ಪ್ರಾಡಕ್ಟ್ ಜ್ಯುವೆಲರೀಸ್ಗೆ ಆದರೆ ಸಣ್ಣ ಸೈಜು ಸಾಕಾಗುತ್ತದೆ, ಏಯ್ಟ್ ಬೈ ಟೆನ್. ಬೇರೆ ಸೈಜ್ ಕೂಡ ಬರುತ್ತೆ. ನೀವು ಸಾರಿ ಬೇರೆ ಯೂಸ್ ಸೇಲ್ ಮಾಡೋದಾದರೆ eight by twelve, eight by sixteen ಹಾಗೆಲ್ಲ ಬರುತ್ತೆ. ಸೊ ಅವರದ್ದು ಒಂದು ಆಪ್ಷನ್ ಇದೆ, ನೀವು ಮಿನಿಮಮ್ ಫೈವ್ ಹಂಡ್ರೆಡ್ ನೀವು ಪರ್ಚೇಸ್ ಮಾಡಬೇಕು, ಅದಕ್ಕಿಂತ ಕಡಿಮೆ ಆಗಲ್ಲ, ಅದಕ್ಕಿಂತ ಜಾಸ್ತಿ ಬೈ ಮಾಡ್ಬೋದು. ಬೈ ಮಾಡೋದಾದರೆ ನಿಮ್ಮದು ಇಮೇಲ್ I D ಹಾಕಿ, ಆಮೇಲೆ ನಿಮ್ಮದು ಅಡ್ರೆಸ್ ಹಾಕಿ. ಅಡ್ರೆಸ್ ಹಾಕಿದ ಮೇಲೆ ನಿಮಗೆ ತೋರಿಸುತ್ತೆ ನೋಡಿ, ಇದು ಏಳ್ನೂರ ಮೂವತ್ತೆಂಟು ಆಗೋದಂದರೆ ನಿಮಗೆ ಟ್ಯಾಕ್ಸ್ ಆ್ಯಡ್ ಆಗುತ್ತೆ. ಆರುನೂರ ಇಪ್ಪತ್ತೈದು ಪ್ಲಸ್
ನೂರ ಹದಿಮೂರು, ಏಳ್ನೂರ ಮೂವತ್ತೆಂಟು ರೂಪಾಯಿ ಆಗುತ್ತೆ. ಆವಾಗ ನಿಮಗೆ ಒಂದೂವರೆ ಅಷ್ಟಾಗುತ್ತೆ ಒಂದಕ್ಕೆ. ಆಮೇಲೆ ನಿಮಗೆ ಐನೂರು ಪೀಸ್ ಬೇಡ ಅಂತ ಹೇಳಿದರೆ ನೂರು ಹತ್ತು ಪೀಸ್ ಕೂಡ ಪರ್ಚೇಸ್ ಮಾಡ್ಬೋದು. ಬಟ್ ಅದು ನಿಮಗೆ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ಹಾಗೆ ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಇಪ್ಪತ್ತೈದು, ಐವತ್ತು, ನೂರು ಕೂಡ ಇದೆ. ಮಾತ್ರ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ, ಎರಡೂವರೆ, ಅದರಲ್ಲಿ ಒಂದೂವರೆ ಆದರೆ ಎರಡು, ಎರಡೂವರೆ ಇರುತ್ತೆ. ಇದರಲ್ಲಿ ನೋಡಿ, ಒಂದು ಹನ್ ನೂರು ಪೀಸಿಗೆ ಇನ್ನೂರ ಅರವತ್ತ್ನಾಲ್ಕು ರೂಪಾಯಿ ಇರುತ್ತೆ, ನೂರ ಹನ್ನೆರಡು ರೂಪಾಯಿ ಇದೆ.
ಇದರಲ್ಲಿ ಬಾರ್ ಕೋಡ್ ಕೂಡ ಬರುತ್ತೆ. ಬಾರ್ ಕೋಡಿಂದ ನಿಮಗೆ ಸ್ಕ್ಯಾನ್ ಮಾಡಿ ನಿಮಗೆ ಡಿಸ್ಪ್ಯಾಚ್ ಮಾಡೋಕ್ಕಾಗುತ್ತೆ. ಸೇಮ್ ಬರುತ್ತೆ, ಇದರಲ್ಲಿ ಕೂಡ ಸೇಮ್ ಇರುತ್ತೆ, ಬಾರ್ ಕೋಡ್ ಇರುತ್ತೆ ಅದರಲ್ಲಿ ಅದರಲ್ಲಿ ಕೂಡ ಅದರಲ್ಲಿ ಕೂಡ ಬಾರ್ ಕೋಡ್ ಇರುತ್ತೆ. ನೂರ ಅರವತ್ತ್ನಾಲ್ಕು ರೂಪಾಯಿ ಅಂದರೆ ಎರಡೂವರೆ ರೂಪಾಯಿ, ಎರಡು ಎರಡು ರೂಪಾಯಿ ಆರು ಪೈಸೆ ಆಗುತ್ತೆ. ಇಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು ನಿಮಗೆ. ಇನ್ನೂ ಕೂಡ ಮೀಶೋದ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.